ದೇವರ ಅವತಾರಗಳು 10. ದೇವರು ದಶಾವತಾರ. ಮನುಷ್ಯನ ಅವತಾರಗಳು 6. ಮನುಷ್ಯ ಷಡಾವತಾರ ಅಥವಾ ಸಿಕ್ಸಾವತಾರ. ಸಿಕ್ಸಾವತಾರ. ಈ 10 ಮತ್ತು ಈ ಮೂಲಕ ದೇವರು ದಶಾವತಾರಿ. ಈ 10 ಮತ್ತು ಈ ಮೂಲಕ ದೇವರು ದಶಾವತಾರಿ. ಮತ್ಸ್ಯಾವತಾರ, ಕೂರ್ಮಾವತಾರ, ವರಾಹಾವತಾರ, ನರಸಿಂಹಾವತಾರ, ವಾಮನಾವತಾರ, ಪರಶುರಾಮಾವತಾರ, ರಾಮಾವತಾರ, ಕೃಷ್ಣಾವತಾರ, ಬುದ್ಧಾವತಾರ, ಕಲ್ಕಿ ಅವತಾರ, ಕಲ್ಕಿ ಅವತಾರ, ಕಲ್ಕಿ ಅವತಾರ. ಈ ಮೂಲಕ ದೇವರು ದಶಾವತಾರಿ. ಇನ್ನು ಮನುಷ್ಯನ 6 ಅವತಾರಗಳು ಯಾವುದು, ಏನು ಎಂಬ ಕುತೂಹಲವೇ? ಮನುಷ್ಯ ಕಾಮಾವತಾರ, ಕ್ರೋಧಾವತಾರ, ಲೋಭಾವತಾರ, ಮೋಹಾವತಾರ, ಮದಾವತಾರ, ಮತ್ಸರಾವತಾರ. ಈ 6 ಅಥವಾ ಈ ಮೂಲಕ ಮನುಷ್ಯ ಷಡಾವತಾರಿ ಅಥವಾ ಸಿಕ್ಸಾವತಾರಿ. ಇನ್ನೊಂದು ಗಮನಾರ್ಹ ಸಂಗತಿ ಏನೆಂದರೆ, ದೇವರ ಅವತಾರಗಳು ಹೆಚ್ಚು, ಅವಾಂತರಗಳು ಕಡಿಮೆ. ದೇವರ ಅವತಾರಗಳು ಹೆಚ್ಚು, ಅವಾಂತರಗಳು ಕಡಿಮೆ. ಮನುಷ್ಯನ ಅವತಾರಗಳು ಕಡಿಮೆ, ಅವಾಂತರಗಳು ಹೆಚ್ಚು. ದೇವರ ಅವತಾರ, ದೇವರ ಅವಾಂತರ, ದೇವರ ಅವಾಂತರ ಎಂದು ಅಂದದ್ದಕ್ಕಾಗಿ ಭಾವುಕರು ಬೇಜಾರು ಮಾಡಿಕೊಳ್ಳಬೇಡಿ. ಭಕ್ತರಿಗೆ ಫೇವರ್ ಮಾಡಲು ಹೋಗಿ ಭಕ್ತರಲ್ಲದವರಿಂದ ದೇವರು ಬೈಸಿಕೊಳ್ಳುವುದಿಲ್ಲವೇ? ಭಕ್ತರಿಗೆ ಫೇವರ್ ಮಾಡಲು ಹೋಗಿ ಭಕ್ತರಲ್ಲದವರಿಂದ ದೇವರು ಬೈಸಿಕೊಳ್ಳುವುದಿಲ್ಲವೇ? ನರಸಿಂಹ ಅವತಾರದಲ್ಲಿ ಭಕ್ತ ಪ್ರಹ್ಲಾದನಿಗೆ ಫೇವರ್ ಮಾಡಲು ಹೋಗಿ ದೇವರು ಹಿರಣ್ಯಕಶ್ಯಪುವಿನಿಂದ ಹಿಗ್ಗಾಮುಗ್ಗ ಬೈಸಿಕೊಳ್ಳಲಿಲ್ಲವೇ? ನರಸಿಂಹಾವತಾರದಲ್ಲಿ ಭಕ್ತ ಪ್ರಹ್ಲಾದನಿಗೆ ಫೇವರ್ ಮಾಡಲು ಹೋಗಿ ದೇವರು ಹಿರಣ್ಯಕಶ್ಯಪುವಿನಿಂದ ಹಿಗ್ಗಾಮುಗ್ಗ ಬೈಸಿಕೊಳ್ಳಲಿಲ್ಲವೇ? ನಮ್ಮ ದೃಷ್ಟಿಯಲ್ಲಿ ಮತ್ತು ಪ್ರಹ್ಲಾದನ ದೃಷ್ಟಿಯಲ್ಲಿ ದೇವರೇನೋ ಅವತಾರ. ಹಿರಣ್ಯಕಶ್ಯಪು ಮತ್ತು ಅವನ ಜೀಪರಾಕುಗಳ ದೃಷ್ಟಿಯಲ್ಲಿ ದೇವರು ಎಂದರೆ ಅವಾಂತರ. ಹೌದು ತಾನೆ? ವಿಷ್ಣು ರಾಮಾವತಾರದಲ್ಲಿ ವಾಲಿ ಸಹೋದರ ಸುಗ್ರೀವನಿಗೆ ಫೇವರ್ ಮಾಡಲು ಹೋಗಿ ವಾಲಿಯಿಂದ ಬೈಸಿಕೊಳ್ಳಲಿಲ್ಲವೇ? ವಿಷ್ಣು ರಾಮಾವತಾರದಲ್ಲಿ ವಾಲಿ ಸಹೋದರ ಸುಗ್ರೀವನಿಗೆ ಫೇವರ್ ಮಾಡಲು ಹೋಗಿ ವಾಲಿಯಿಂದ ಬೈಸಿಕೊಳ್ಳಲಿಲ್ಲವೇ? ನಮ್ಮ ದೃಷ್ಟಿಯಲ್ಲಿ ಅವತಾರವಾಗಿ ಕಾಣುವ ದೇವರು ಇನ್ನೊಬ್ಬರ ದೃಷ್ಟಿಗೆ ಅವಾಂತರವಾಗಿ ಕಾಣುತ್ತಾನೆ. ಇದು ಕಾರಣವಾಗಿ ನಾವು ದೇವರ ಅವಾಂತರ ಎಂಬ ಪದವನ್ನು ಬಳಸಿದ್ದೇವೆ.